ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. Welcome back to Uttar kannadati YouTube channel. ಇವತ್ತಿನ ನೋಡ್ರಿ, ನಾವೇನು ಬ್ಲಾಗ್ ಮಾಡತ್ತೀನಿ ಅಂತಂದ್ರೆ ಡೆಕೋರೇಷನ್ ಅಂತ ಪ್ಲಸ್ ಇವತ್ತು ಶುಕ್ರ ಗೌರಿದ ಪೂಜೆ ಮಾಡ್ತೇನಲ್ಲ, ಅದಕ್ಕೆ ಏನೇನೆಲ್ಲ ಮಟೀರಿಯಲ್ಸ್ ಆಮೇಲೆ ಗಿಫ್ಟ್ಸ್ ಅದೆಲ್ಲ ಏನೇನು ತೊಗೊಳ್ತೇನೆ ಅಂತ ಹೇಳಿ ತೋರಿಸ್ತೀನಿ. ಹಂಗೆ ನಾವು ಫೋಟೋ ತೆಗೆಸ್ಕೊಳ್ಳೋಣಂತೆ, family photo ತೆಗೆಸ್ಕೊಳಕಂತ ಬಂದಿದ್ವಿ. ಬರ್ರಿ.
ಅಮ್ಮನೂ ಸಿಂಗಲ್ ಸಿಂಗಲ್ ಫೋಟೋ ತೆಗೆಸ್ಕೊಳ್ಳೋನು ಅಂತ ಹೇಳಿ ತೆಗೆಸ್ಕೊಳತ್ತಾರ. ಹಂಗೆ ಅಪ್ಪಾಜಿನ ತೆಗೆಸ್ಕೊಂಡ್ರು ಮತ್ತು ಇವರು ತೆಗೆಸ್ಕೊಂಡ್ರೆ. ನಾನು ಆಲ್ರೆಡಿ ಇದ್ದು ಏನು ತೆಗೆಸ್ಕೊಳ್ಳೋದು ಅಂತ ಹೇಳಿ ತೆಗೆಸ್ಕೊಳಕ್ಕೆ ಹೋಗಲಿಲ್ಲ. ಆಲ್ರೆಡಿ ಅಪ್ಪಾಜಿ ಅಮ್ಮಂಕಿಂತ ಮುಂಚೆನೇ ತೆಗ್ಸಿದ್ದೆ ರೀ. ಆ ಕಣ್ಣೇನೋ ಒಂದು ಸ್ವಲ್ಪ ಸಣ್ಣ ಬಂದಿತ್ತು ಅಂತ ಹೇಳಿ ಮತ್ತೆ ಕುಂದ್ರಿಸಿ ಮತ್ತೆ ತೆಗ್ಸಕತ್ರ. ಈಗ ನೆಕ್ಸ್ಟ್ ಫೋಟೋಸ್ ಎಲ್ಲ ಹೆಂಗೆ ಬಂದಾವು ತೋರಿಸ್ತೀನಿ ಬರ್ರಿ.
ಫೋಟೋ ತೋರಿಸ್ರಿ ಅದನ್ನ. ತಗೋರಿ, ತೋರಿಸ್.
ಕಟ್ ಮಾಡೋದಲ್ಲ ತಡಿ.
ತಗೋ ಒಂದು. ನೋಡ್ರಿ, ಇಲ್ಲೇ family photo ತೆಗ್ಸಿ ಈಗ. ಇದು ಹಿಡ್ಕೊ. ಹಾಂ, ಮಸ್ತ್ ಬಂತಾರ. ವಾವ್, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ಫೋಟೋ.
ಹಚ್ಬಿಡೋಣ ಗಮ್ಮ.
ಮಸ್ತ್ ಬಂತಲ್ಲ ರೀ? ಮಸ್ತ್ ಬಂದೈತೆ ನೋಡ್ರಿ ಫೋಟೋ. ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ಫೋಟೋ. ಫೋಟೋ ತೆಗ್ಸಾಕಂತ ಬಂದೀವಿ. ಎದಕ್ಕೆ ಇದನ್ನ ತೊಗೊಳಕ್ ಬಂದೀವಿ ನಾವಿಲ್ಲಿ? ಅದೇನ ES ಏನ PF ಏನ ಅದ್ರಕ್ಕೆ ಅಂಟ್ಸಾಕಂತ ಹೇಳಿ family photo ಬೇಕಾಗಿತ್ತು ರೀ. ಸೊ ಅದಕ್ಕೆ ಫೋಟೋ ತೊಗೊಳಕ್ ಬಂದೀವಿ. ಆಮೇಲೆ ನೆಕ್ಸ್ಟ್ ಲಾಸ್ಟ್ ಕಡೆ ಶುಕ್ರವಾರದ ಹೆಂಗೆ ಹೆಂಗೆ ಶಾಪಿಂಗ್ ಮಾಡ್ತೇನೆ ಅಂತ ಹೇಳಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ, ಆಮೇಲೆ ಡೆಕೋರೇಷನ್ ಅದು ತೋರಿಸ್ತೀನಿ. ಅದಕ್ಕೆ ಅದು ಫೈಲ್ ಅಂತ ಇರ್ತೈತಿ, ಅದಕ್ಕೆ ಅಂಟ್ಸಾತಾರ family photo. Colour ಬಳಿ ಹಾಕೋಬೇಕು ಹಾಕೋಬೇಕು ಅಂತ ಹೇಳಿ ನಿನ್ನೆಲ್ಲ ಕ್ಲೀನ್ ಮಾಡತ್ತೀನಿ ಅಂತ ಗ್ರೀನ್ ಬಳಿ ಹಾಕೊಂಡೇನಿ. ನೋಡ್ರಿ ಹೆಂಗೆ ಕಾಣತ್ತಾವ. ಬರ್ರಿ, ಇವತ್ತು ಎಲ್ಲೆಲ್ಲಿ ಏನೇನು ಹೋಗ್ತೀನಿ, ಏನೇನು ತೊಗೊಳ್ತೀನಿ ಅಂತ ಹೇಳಿ ತೋರಿಸ್ತೀನಿ. ನೋಡ್ರಿ ಇಲ್ಲಿ ಅಪ್ಪಾಜಿ ಫೋಟೋ ಹೆಂಗೆ ಬಂದೈತಿ, ಮಸ್ತ್ ಬಂದೈತಿ ಬಿಡ್ರಿ.
ಸ್ವಲ್ಪ ರಿಚ್ ಬರ್ಬೇಕಲ್ರಿ.
ಏನ? ಇವನ್ನ ಹಾಕ್ರಿ, ಅವನ್ನ ಹಾಕ್ರಿ.
ತಗೋರಿ. ಇಷ್ಟಂತ್ರು ಸಂತಿ ಮಾಡೇವಿ ಈಗ ಅಪ್ಪಾಜಿ ನಾವೆಲ್ಲ ಸೇರಿ. ಈಗ ಮತ್ತೆ ಇಲ್ಲಿ ವೆಜಿಟೇಬಲ್ ಸಂತಿಗೆ ಬಂದೀವಿ.
1 kg 50.
3 hours later.
ಅವ್ರಿಗೆ ಹಾಕಾಕನ ತಗೊಂಬಂದಿನ.
ಇಲ್ಲ, ನಮ್ಮ ಮಮ್ಮಿ ನಂಗೆ ಭಾಳ ಬೇಡ ಅಂದ್ರು.
ನೋಡ್ರಿ, ಪುರಿ ಮತ್ತು ಚಟ್ನಿ ಮಾಡ್ಸ್ಯಾರ.
ನೋಡ್ರಿ, ಎಲ್ಲರೂ ಈಗ ಬ್ಲೆಸ್ ಮಾಡಿದ್ರೆ ಎಲ್ಲರೂ ಹಿರಿಯರು ಅದೆಲ್ಲ ಹತ್ತಿ ಅದೆಲ್ಲ ಸ್ಟೇಜ್ ಮೇಲೆ ಫೋಟೋಶೂಟ್ ಅದೆಲ್ಲ ನಡೆಯತ್ತ. ಸೊ ಅದಕ್ಕೆ ನಾವು ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಇನ್ನೇನೈತಿ, ಮನೆ ಕಡೆ ಹೋಗೋದೈತಿ, ಶುಕ್ರ ಗೌರಿ ಪೂಜೆ ಡೆಕೋರೇಷನ್ ಮಾಡೋದೈತಿ. ಲೇಟ್ ಒಂದು ಆಗ್ಬಿಡುತ್ತೆ ಈ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗೋರಾಗ. ಬರ್ರಿ, ಈಗ ನೆಕ್ಸ್ಟ್ ಡೆಕೋರೇಷನಿಗೆ ಏನೇನೆಲ್ಲ ಮಾಡ್ತೀನಿ ಭಾಳ ತೋರ್ಸೋಕೆ ಹೋಗಿಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ಭಾಳ ಲೆಂದಿ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಬರ್ರಿ.
ಈಗ ಮನೆಗೆ ಬಂದು ಇಲ್ಲಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಸೊ ಎಲ್ಲರೂ ಮಕ್ಕೊಂಡ್ರೆ, ಸೊ ಅದಕ್ಕೆ ಸ್ಲೋ ಮಾತಾಡತ್ತೀನಿ. ಇಲ್ಲಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಯಾವ ಥರ ಮಾಡ್ತೀನಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ತೋರಿಸ್ತೀನಿ, ಭಾಳ ಲೆಂದಿ ತೋರಿಸಂಗಿಲ್ಲ. ಲಾಸ್ಟ್ ಇಯರ್ ಬ್ಲಾಗ್ ನೋಡಿರ್ಬೋದು, ಭಾಳ ಲೆಂದಿ ಅನಿಸಿತ್ತು. ಸೊ ಅದಕ್ಕೆ.